ಸ್ನೇಹಿತರೆ, ನಾಳೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದ ದಿನ. ಈ ಒಂದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಅತ್ಯಂತ ಶಕ್ತಿಯುತವಾದಂಥ ದಿನ. ಯಾಕಂದರೆ ಈ ದಿನ ಶನಿ ಅಮಾವಾಸ್ಯೆ ಇದೆ. ಶನಿ ಅಮಾವಾಸ್ಯೆ ಅಂದರೆ ಶನಿವಾರದ ದಿನ ಕೂಡಿ ಬಂದಿರೋದು ವಿಶೇಷ ಶಕ್ತಿಯುತವಾದಂಥದ್ದು ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ತುಂಬಾ ಜಾಗೃತವಾಗಿರಬೇಕಾಗುತ್ತೆ. ಶನಿ ಅಮಾವಾಸ್ಯೆ ಅಂದರೆ ಸ್ವಲ್ಪ ಅದು ಬಹಳ ಜಾಗೃತವಾಗಿ ಇರಬೇಕಾಗುತ್ತೆ. ಕಷ್ಟ ಕಾರ್ಪಣ್ಯಗಳು ಬರುವಂಥ ಸಾಧ್ಯತೆಯೂ ಇರುತ್ತೆ. ಹಾಗೆ ಯಾವುದೇ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡ್ರು ಸಿದ್ಧಿಸುವಂತಹ ದಿನ. ಯಾವುದೇ ತಂತ್ರಗಾರಿಕೆಗಳನ್ನು ಮಾಡಿಕೊಂಡ್ರು ಕೂಡ ನಮಗೆ ಫಲ ಕೊಡುವಂತಹ ದಿನ. ನಮಗಿರುವಂಥ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಈ ಒಂದು ಶನಿ ದೋಷ ಅದ್ ಶನಿ ಅಮಾವಾಸ್ಯೆ ಅದ್ಭುತವಾಗಿ ನಮಗೆ ಕೆಲಸವನ್ನು ಮಾಡುವಂಥದ್ದು. ಅದೇ ರೀತಿಯಲ್ಲಿ ಈ ದಿನ ಸೂರ್ಯಗ್ರಹಣ ಕೂಡ ಸಂಭವಿಸ್ತಾ ಇದೆ. ಈ ಸಂವತ್ಸರದ ಮೊದಲನೇ ಸೂರ್ಯಗ್ರಹಣ ಆಗಿರೋದ್ರಿಂದ ಈ ಸಂವತ್ಸರ ಮೊದಲನೇ ಸೂರ್ಯಗ್ರಹಣದ ನಂತರ ನಮಗೆ ಹೊಸ ಸಂವತ್ಸರ ಅಂದರೆ ಯುಗಾದಿ ಆರಂಭ ಆಗ್ತಾ ಇದೆ. ಈ ಹೊಸ ಸಂವತ್ಸರದಲ್ಲಿ ನಮ್ಮ ಜೀವನ ಸುಖಕರವಾಗಿರಬೇಕು, ಕಷ್ಟಗಳು ದೂರವಾಗಬೇಕು, ಅದೃಷ್ಟ ಕೂಡಿ ಬರಬೇಕು ಅಂತಂದರೆ ತಪ್ಪದೆ ಸ್ನಾನ ಮಾಡುವಂಥ ನೀರಿಗೆ ಈ ಮೂರು ಪದಾರ್ಥಗಳನ್ನು ಸೇರಿಸ್ಕೊಂಡು ನಾವು ಸ್ನಾನವನ್ನು ಮಾಡಬೇಕಾಗತ್ತೆ. ಈ ಪ್ರಕಾರದಲ್ಲಿ ನಾವು ಸ್ನಾನ ಮಾಡೋದ್ರಿಂದ ನಮಗಿರುವಂಥ ಜಾತಕ ದೋಷಗಳು, ಗ್ರಹ ದೋಷಗಳು, ಪಿತೃದೋಷಗಳು, ಯಾವುದೇ ರಾಹು ಕೇತು ದೃಷ್ಟಿ ದೋಷಗಳು, ನರದೋಷಗಳು, ಏನೇ ದೋಷಗಳು, ಏನೇ ಕೇಡು ಕಷ್ಟಗಳು ನಮ್ಮ ಮನೆಯಲ್ಲಿ, ನಮ್ಮ ಗೃಹದಲ್ಲಿ, ನಮ್ಮ ದೇಹದಲ್ಲಿದ್ದರೂ ಕೂಡ ನಿವಾರಣೆಯಾಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದ್ಭುತವಾದಂತಹ ದಿನ, ಶಕ್ತಿಯುತವಾದಂತಹ ದಿನದಂದು ನಾವು ಮಾಡಿಕೊಳ್ಳುವಂಥ ಸಣ್ಣ ಪುಟ್ಟ ಕೆಲಸಗಳು ಕೂಡ ನಮ್ಮ ಸಮಸ್ಯೆಗಳನ್ನು ದೂರ ಮಾಡುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ನಾವು ಮಾಡ್ಕೊಳ್ಬೇಕು. ಅದರಲ್ಲೂ ಶನಿ ಅಮಾವಾಸ್ಯೆ ಸರ್ವಶ್ರೇಷ್ಠವಾದಂಥದ್ದು. ಈ ದಿನ ಶನಿ ದೇವರನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡೋದ್ರಿಂದ ಶನಿದೇವರು ಸಂತೃಪ್ತರಾಗಿ ನಮಗಿರುವಂಥ ದೋಷಗಳನ್ನು ನಿವಾರಣೆ ಮಾಡಿ ಅದೃಷ್ಟವನ್ನು ತಂದು ಕೊಡ್ತಾರೆ. ಹಾಗೆ ಸ್ನೇಹಿತರೆ, ಈ ಒಂದು ಶನಿ ಅಮಾವಾಸ್ಯೆಯ ದಿನ ಶಿವನನ್ನ ಕೂಡ ಆರಾಧನೆ ಮಾಡಬೇಕಾಗತ್ತೆ. ಶನಿ ಅಮಾವಾಸ್ಯೆಯ ದಿನ ಶಿವನನ್ನ ಆರಾಧನೆ ಮಾಡೋದ್ರಿಂದ ಸಕಲ ಕಷ್ಟಗಳು ಕೂಡ ನಿವಾರಣೆಯಾಗತ್ತೆ. ಕುಟುಂಬದಲ್ಲಿ ಸಂತೋಷ, ಸುಖ ತುಂಬಿ ತುಳುಕುತ್ತೆ. ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಈ ಅಮಾವಾಸ್ಯೆಯ ದಿನ ಮಹಾಲಕ್ಷ್ಮಿಯನ್ನ ಕೂಡ ಆರಾಧನೆ ಮಾಡೋದ್ರಿಂದ ನಿಮಗಿರುವಂಥ ಸಾಲ ಬಾಧೆಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ವ್ಯಾಪಾರ ವ್ಯವಹಾರಗಳಲ್ಲಿರುವಂಥ ಸಮಸ್ಯೆಗಳಾಗಿರ್ಬೋದು, ಎಲ್ಲವನ್ನ ಕೂಡ ನಿವಾರಣೆ ಮಾಡಿ ಅದೃಷ್ಟವನ್ನ ತಂದುಕೊಡುತ್ತೆ ಮಹಾಲಕ್ಷ್ಮಿ ದೇವಿ ಅಂತಲೇ ನಮಗೆ ಹೇಳಲಾಗುತ್ತೆ. ಹಾಗಾಗಿ ಈ ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ, ಅದರಲ್ಲೂ ಇಂತಹ ವಿಶೇಷ ಒಂದು ಅಮಾವಾಸ್ಯೆಯ ದಿನ ಮಹಾಲಕ್ಷ್ಮಿಯನ್ನ ತಪ್ಪದೆ ಆರಾಧನೆ ಮಾಡಿ ಭಕ್ತಿ ಶ್ರದ್ಧೆಯಿಂದ ಅಮ್ಮನವರನ್ನ ಆರಾಧನೆ ಮಾಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಧನಪ್ರಾಪ್ತಿ ಯೋಗ ನಿಮ್ಮದಾಗತ್ತೆ.
ಹಾಗೆ ಸ್ನೇಹಿತರೆ, ಇಂತಹ ಅಮಾವಾಸ್ಯೆ ಪೌರ್ಣಮಿಯ ದಿನಗಳಲ್ಲಿ ಪಿತೃದೋಷಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಪಿತೃಗಳಿಗೆ ತರ್ಪಣವನ್ನು ಬಿಡುವಂಥದ್ದು, ಪಿತೃಗಳಿಗೆ ಒಂದು ಪೂಜೆಯನ್ನು ಸಲ್ಲಿಸುವಂಥದ್ದು, ಹಾಗೆ ಸ್ನಾನವನ್ನು ಸಮುದ್ರದಲ್ಲಿ ಸ್ನಾನ ಮಾಡೋದ್ರಿಂದ ಕೂಡ ಪಿತೃದೋಷಗಳು ಕೂಡ ನಿವಾರಣೆ ಆಗುತ್ತೆ. ಸಮುದ್ರ ಸ್ನಾನ ಮಾಡಲು ಸಾಧ್ಯವಾಗದೇ ಇರುವಂಥವ್ರು ಈ ಪ್ರಕಾರದಲ್ಲಿ ನೀವು ಸ್ನಾನ ಮಾಡಿದರೆ ಸಾಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪಿತೃದೋಷಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ಗ್ರಾಮ ದೇವತೆಗಳಿಗೆ ಈ ಅಮಾವಾಸ್ಯೆಯ ದಿನ ನೀವು ಪೂಜೆ ಸಲ್ಲಿಸಿದ್ರೆ ಯಾವುದೇ ರೀತಿ ಊರಿಗೆ ಬರುವಂಥ ಕೇಡು ಕಷ್ಟಗಳಿರೋದಿಲ್ಲ, ಯಾವುದೇ ಊರಿಗೆ ಸಮಸ್ಯೆಗಳು ಬರೋದಿಲ್ಲ, ಸಾವು ನೋವುಗಳಾಗೋದಿಲ್ಲ ಅನ್ನೋ ಒಂದು ಅಪಾರವಾದ ನಂಬಿಕೆ ಇದೆ. ಹಾಗಾಗಿ ಈ ಒಂದು ಅಮಾವಾಸ್ಯೆಯ ದಿನಗಳಲ್ಲಿ ಗ್ರಾಮ ದೇವತೆಗಳಿಗೆ ಪೂಜೆ ಸಲ್ಲಿಸುವಂಥದ್ದು, ಗ್ರಾಮ ದೇವತೆಗಳಿಗೆ ಅರಿಶಿಣ, ಕುಂಕುಮ, ಅಕ್ಕಿ, ಮಡ್ಲಕ್ಕಿಯನ್ನು ಸ ಸಲ್ಲಿಸುವಂತಹದ್ದು ಕೂಡ ಆಚರಣೆಯಲ್ಲಿದೆ. ಗ್ರಾಮ ದೇವತೆಗಳಿಗೆ ಜಾತ್ರೆ ಉತ್ಸವಗಳನ್ನು ಮಾಡುವಂಥ ಆಚರಣೆಗಳು ಕೂಡ ಈ ಅಮಾವಾಸ್ಯೆ ದಿನಗಳಲ್ಲಿದೆ. ಹಾಗಾಗಿ ಈ ಒಂದು ಅಮಾವಾಸ್ಯೆ ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ. ಮುಂಬರುವಂಥ ಹೊಸ ಸಂವತ್ಸರದಲ್ಲಿ ಸಕಲ ಸುಖ ನಮಗೆ ಲಭಿಸಬೇಕು, ಅದೃಷ್ಟ ಒಲಿದು ಬರಬೇಕು ಅಂದರೆ ಖಂಡಿತವಾಗಿಯೂ ಈ ಪ್ರಕಾರದ ಸ್ನಾನ ಅತ್ಯಂತ ಅವಶ್ಯಕವಾಗುತ್ತೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತೆ ಈ ಒಂದು ಸ್ನಾನ ನಿಮಗಿರುವಂತಹ ಸರ್ವ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ದೇಹದಲ್ಲಿ ಮನಸ್ಸಿನಲ್ಲಿ ಚೈತನ್ಯವನ್ನು ಉಂಟು ಮಾಡುತ್ತೆ, ಮನಸ್ಸು ಆಹ್ಲಾದಕರವಾಗಿರುತ್ತೆ, ಕುಟುಂಬ ವರ್ಗದಲ್ಲಿ ಸುಖ ಸಂತೋಷ ನಡೆಯುತ್ತೆ, ಜರುಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಒಬ್ಬರು ಮಾತ್ರ ಮನೆಯಲ್ಲಿರುವಂಥ ಒಬ್ಬರು ಮಾತ್ರ ಸ್ನಾನವನ್ನು ಮಾಡಬೇಕಾ, ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಮಾಡಬೇಕಂದ್ರೆ ಗೃಹದಲ್ಲಿ ಎಷ್ಟು ಜನ ನಿಮ್ಮ ಕುಟುಂಬದ ಸಭ್ಯರು ಎಷ್ಟು ಜನ ಇರ್ತೀರಾ ಅಷ್ಟು ಸದಸ್ಯರು ಕೂಡ ಸ್ನಾನವನ್ನು ಈ ಪ್ರಕಾರದಲ್ಲೇ ಮಾಡಬೇಕಾಗತ್ತೆ. ಹೆಣ್ಣಿಗೆ ಬೇರೆ ಗಂಡಿಗೆ ಬೇರೆ ಪ್ರತ್ಯೇಕ ಸ್ನಾನ ಅಂತೇನಿಲ್ಲ, ಎಲ್ಲರೂ ಕೂಡ ಇದೇ ಪ್ರಕಾರದಲ್ಲಿ ಸ್ನಾನವನ್ನು ಮುಗಿಸ್ಬೇಕಾಗತ್ತೆ ಸ್ನೇಹಿತರೆ. ಈ ದಿನ ನಿಮ್ಮ ಮನೆಯ ಅಂಗಳವನ್ನೆಲ್ಲ ಸೂರ್ಯೋದಯಕ್ಕೂ ಮುನ್ನ ಶುಭ್ರಗೊಳಿಸ್ಕೊಂಡು ಮನೆಯನ್ನೆಲ್ಲ ಸ್ವಚ್ಛವಾಗಿಸ್ಕೊಂಡು ಮನೆಯ ಒಂದು ನೆಲ ಒರೆಸುವಂಥ ಸಂದರ್ಭದಲ್ಲಿ ಸ್ವಲ್ಪ ಕಲ್ಲು ಅರಿಶಿಣವನ್ನು ಸೇರಿಸಿ ನೆಲವನ್ನು ಮರ ಒರೆಸ್ಕೊಳ್ಳೋದ್ರಿಂದ ಮನೆಯಲ್ಲಿರುವ ಸರ್ವ ಸಮಸ್ಯೆಗಳು, ದೋಷಗಳು, ದಾರಿದ್ರ್ಯಗಳು, ಹಾಗೆ ದಾರಿದ್ರ್ಯ ದೇವತೆ ಏನಾದರೂ ಮನೆಯಲ್ಲಿತ್ತು ಅಂದ್ರೂ ಕೂಡ ಆ ಒಂದು ಎಲ್ಲವೂ ಕೂಡ ಹೊರಟೋಗಿ ಲಕ್ಷ್ಮೀ ದೇವಿಯ ಒಂದು ಅನುಗ್ರಹವಾಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಅನಂತರವಾಗಿ ಸ್ನೇಹಿತರೆ, ನೀವು ಸ್ನಾನ ಮಾಡುವಂತಹ ನೀರಿನಲ್ಲಿ ಈ ಮೂರು ವಸ್ತುಗಳನ್ನು ಸೇರಿಸಿ ಸ್ನಾನ ಮಾಡಬೇಕಾಗತ್ತೆ. ಈ ಮೂರು ವಸ್ತುಗಳು ಯಾವುದಪ್ಪ ಅಂತಂದರೆ, ಮೊದಲನೇದಾಗಿ ಕಲ್ಲುಪ್ಪು. ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ನೀವು ಸೇರಿಸಿ ಸ್ನಾನ ಮಾಡೋದ್ರಿಂದ ಜಾತಕದಲ್ಲಿರುವಂತಹ ದೋಷಗಳು, ತಾಂತ್ರಿಕ ದೋಷಗಳು ಯಾವುದೇ ಇರ್ಬೋದು, ಎಲ್ಲ ಕೂಡ ನಿವಾರಣೆ ಆಗುತ್ತೆ. ಲಕ್ಷ್ಮಿ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ. ಆರೋಗ್ಯ ಅನಾರೋಗ್ಯ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಅದು ಕೂಡ ನಿವಾರಣೆ ಆಗುತ್ತೆ. ಸ್ವಲ್ಪ ಅರಿಶಿಣವನ್ನು ಕೂಡ ನೀವು ಸೇರಿಸಿ ಸ್ನಾನ ಮಾಡಬೇಕಾಗುತ್ತೆ. ಈ ದಿನ ಸ್ವಲ್ಪ ಅರಿಶಿಣ, ಚಿಟಿಕೆ ಅರಿಶಿಣ ಸೇರಿಸಿ ಸ್ನಾನ ಮಾಡೋದ್ರಿಂದ ಗುರುಬಲ ಹೆಚ್ಚಾಗುತ್ತೆ, ಕಷ್ಟಗಳು ದೂರವಾಗುತ್ತೆ. ಅಮಾವಾಸ್ಯೆಯಿಂದ ಆಗುವಂಥ ಯಾವುದೇ ರೀತಿಯ ಸಮಸ್ಯೆಗಳು, ಪ್ರತಿಕೂಲ ಸಮಸ್ಯೆಗಳು ಕೂಡ ದೂರವಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಶನಿ ಅಮಾವಾಸ್ಯೆ ಆಗಿರೋದ್ರಿಂದ ಕಪ್ಪು ಎಳ್ಳನ್ನು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕಪ್ಪು ಎಳ್ಳನ್ನು ಸೇರಿಸಿ ಸ್ನಾನ ಮಾಡ್ಕೊಳ್ಳಿ. ಈ ರೀತಿ ಕಪ್ಪು ಎಳ್ಳನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ಜಾತಕದಲ್ಲಿ ಏನಾದರೂ ಅಷ್ಟಮ ಶನಿ ದೋಷ, ಸಾಡೆ ಸಾತಿ ಶನಿ ದೋಷ, ಒಟ್ಟಾರೆ ಶನಿ ದೋಷಗಳು ನಿಮಗೆ ಇದ್ದಂಥ ಸಂದರ್ಭದಲ್ಲಿ ಅರ್ಧಾಷ್ಟಮ ಶನಿ ದೋಷ ಆಗಿರ್ಬೋದು, ಗ್ರಹದಲ್ಲಿರುವಂಥ ಶನಿ ಸಂಚಾರದಿಂದ ತೊಂದರೆಗಳಾಗ್ತದೆ ಅಂದರೆ ಸಂಪೂರ್ಣವಾಗಿ ಒಂದು ಗ್ರಹ ದೋಷಗಳು, ಶನಿ ದೋಷಗಳು, ರಾಹುಕೇತು ದೋಷಗಳು ಎಲ್ಲವೂ ಕೂಡ ನಿವಾರಣೆಯಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಈ ಪ್ರಕಾರದಲ್ಲಿ ನೀವು ಸ್ನಾನವನ್ನು ತಪ್ಪದೇ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ನೀವು ಯಾವುದಾದ್ರೂ ಒಂದು ನದಿಯ ಹೆಸರನ್ನು ಹೇಳ್ಕೊಂಡು ಗಂಗಾ, ಕಾವೇರಿ, ಈ ರೀತಿ ಕಪಿಲೆ, ಶರಾವತಿ ಅಂತ ಹೇಳ್ಕೊಂಡು ನೀವು ನಮಸ್ತುಭ್ಯಂ ಅಂತ ಹೇಳ್ಕೊಂಡು ಸ್ನಾನ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನೀವು ಗಂಗಾ ಸ್ನಾನ ಮಾಡಿದಷ್ಟು ಅಂದರೆ ಪುಣ್ಯ ನದಿಗಳಲ್ಲಿ ಮಿಂದಷ್ಟು ನಿಮಗೆ ಶುಭ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ನದಿಗಳ ಹೆಸರನ್ನು ಮನಸ್ಸಲ್ಲಿ ಧ್ಯಾನ ಮಾಡಿಕೊಂಡು ನೀವು ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಈ ಶನಿ ಅಮಾವಾಸ್ಯೆ ದಿನ ಈ ವಸ್ತುಗಳನ್ನು ಸೇರಿಸಿ ನೀವು ಸ್ನಾನ ಮಾಡ್ಕೊಂಡು ನೋಡಿ, ದಿನದಿಂದ ದಿನಕ್ಕೆ ನಿಮ್ಮ ದೇಹದಲ್ಲಿ ಒಂದು ಚೈತನ್ಯ ಉಂಟಾಗುತ್ತೆ, ಕುಟುಂಬದಲ್ಲಿ ನೆಮ್ಮದಿ ಸಿಗುತ್ತೆ, ಖಂಡಿತ ಅದೃಷ್ಟ ಕೂಡಿ ಬರುತ್ತೆ. ಈ ರೀತಿ ಸ್ನಾನ ಮಾಡಿದ ನಂತರ ತಪ್ಪದೆ ನೀವು ಈ ದಿನ ಶಿವಾರಾಧನೆಯನ್ನ ಮಾಡಿ, ಹಾಗೆ ಮಹಾಲಕ್ಷ್ಮಿಯನ್ನ ಕೂಡ ಆರಾಧನೆ ಮಾಡಿ, ಅದರ ಜೊತೆಗೆ ಶನಿದೇವರನ್ನ ಆರಾಧನೆ ಮಾಡೋದನ್ನ ಮರಿಬೇಡಿ. ಓಂ ಶಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನ ನೀವು ಇಪ್ಪತ್ತೊಂದು ಬಾರಿ ಜಪ ಮಾಡೋದ್ರಿಂದ ಖಂಡಿತವಾಗಿಯೂ ಈ ಅಮಾವಾಸ್ಯೆಯಿಂದ ಆಗುವಂಥ ಪ್ರತಿಕೂಲ ಸಮಸ್ಯೆಗಳು ಯಾವುದೂ ಕೂಡ ನಿಮಗೆ ಆಗೋದಿಲ್ಲ. ಅದೃಷ್ಟ ಕೂಡಿ ಬರುತ್ತೆ, ಶನೇಶ್ವರರ ಅನುಗ್ರಹ ನಿಮಗೆ ಸಿಗುತ್ತೆ, ಕುಟುಂಬದಲ್ಲಿ ಎಲ್ಲವೂ ಒಳಿತನ್ನ ಕಾಣ್ತೀರಾ. ಹಾಗೆ ಹತ್ತಿರದಲ್ಲಿ ಶಿವಾಲಯವಿದ್ದಂಥ ಸಂದರ್ಭದಲ್ಲಿ ಶಿವನನ್ನ ದರ್ಶನ ಮಾಡ್ಕೊಂಬರೋದ್ರಿಂದ ಶಿವನ ಒಂದು ಅನುಗ್ರಹ ಕೂಡ ಲಭಿಸಿ ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ. ಹಾಗೆ ಮಹಾಲಕ್ಷ್ಮಿಗೆ ತುಪ್ಪದ ದೀಪಾರಾಧನೆಯನ್ನ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ತಪ್ಪದೇ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನಿಮ್ಮ ಜಾತಕ ದೋಷಗಳು, ಗ್ರಹ ದೋಷಗಳು, ವಾಸ್ತು ದೋಷಗಳು ಎಲ್ಲವೂ ಸಂಪೂರ್ಣವಾಗಿ ನಿಮಗೆ ನಿವಾರಣೆಯಾಗಿ ಕುಟುಂಬದಲ್ಲಿ ನೆಮ್ಮದಿ, ಸುಖ, ಶಾಂತಿ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಲಭಿಸುತ್ತೆ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿರೋ ವಿಡಿಯೋಗೆ ಲೈಕ್ ಕೊಡಿ.